ಬಂದ್ರೆ ಮಾಮನ ಬುಲೆಟ್ ಗಾಡಿ, ಬಂದ್ರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತ ಮನದಾಗ ಆಕೈತಿ ದಡ ದಡ ದಡ, ಮನದಾಗ ಆಕೈತಿ ದಡ ದಡ ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ.
ಬಂದ್ರ ಮಾಮಣ್ಣ ಸ್ಪೆಂಡರ್ ಗಾಡಿ ಸಿಡ್ಲ ಬಡದಂಗ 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 ಕೇಳ, ಸಿಡ್ಲ ಬಡದಂಗ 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 ಕೇಳ.
ಹೌದು ಹೌದು,
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಕೈತಿ ದಡ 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 ದಡ.
ಕಟ್ಟೆ ಕಟ್ಟೆ.
ಏ ಕೇಳ ಮಾಮ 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 ಸ್ಪೆಂಡರ ಮಾಮ, ಕೇಳ ಮಾಮ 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 ಸ್ಪೆಂಡರ ಮಾಮ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ನಡುವೂರಾಗ
ಆ ಪಕ್ಕ ಹೆಣ್ಮಗುನ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾನ ತಿಳಿದಂಗ ಆಗಲಿಲ್ಲ ನಿಮ್ಮಪ್ಪ ನಾನಲ್ಲ.
ಹೌದು, ಹೌದಾ? ಕರ್ಸ ಕರ್ಸ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದು
ಕೈ ಮಾಡಿ ಕರಿತಿನ ಕಡೆಕಾಗಿ ಬಾರ ಗೆಳತಿ ನಿನ್ನ ಮುಂದ, ಗೆಳತಿ ನೋಡುನ ಮುಂದಿಂದ ಏನಾಕದಾಗಲಿ ಮುಂದಿಂದ ಅವನು ಸತ್ತಾಗ
ಹೌದಾ? ಆಹಾ,
ಏನಾಗಲಿ
ಹೌದಾ?
ಸಜ್ಜಾಗಿ ನಿಂತು ನನ್ನ
ಸಮಾಧಾನ ಸಮಾಧಾನ ಸಮಾಧಾನ.
ಏನಾಗಲಿ ಗೆಳತಿಲಿಲ್ಲ ಸಂಬಂಧ.
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿನ ಕಂದರ್ ಕಡಿತೀನಿ ಅಂದಾರೆ.
ಹೌದಾ? ಆಹಾ, ಬಿಡ್ಬೇಡ.
ಅಂಜು ಮಗಾಲ ನಾರಿ ಬಿ ಅವ ಬಿಟ್ಟರ ನಂದು ಬಳಗೈತಿ ಬರೀ ಒಂದ ಕೈಯ ಹತ್ತಿರ.
ಹೌದಾ?
ನ ಪಡೆಯುವ ಹಂಬಲದಾಗ ನನಗಿಲ್ಲ ಜೀವದ ಕಬರ.
ಬಿಡಬೇಡ, ಒಟ್ಟ ಬಿಡಬೇಡ.
ಜೀವ ಕೊಟ್ಟರ ಕೂಡ ಸಜೀವ ಅಂದಾರ ಗೆಳೆಯಾರ.
ಹೌದ
ನಮ್ದ ದೋಸ್ತಿ ದರಬಾರ ಬಾಳ ಬಳಗೈತಿ ಊರೂರ.
ಹೌದು.
ರೆಡಿಯಾಗಿ ಬಾರ ದೋಸ್ತಂದ ಬರ್ತೈತಿ ಕಾರ.
ಓ,
ಬಳ್ಳಿ ಬರುನಂತ ಹಡದ ಮ್ಯಾಗ ಎರಡು ಮೂರ್ ಮೂರು.
ಇದು ಲವರ್ ಜೋಡಿ ಜಗಳ ಸಿಟ್ನ್ಯಾಗ ನೀವು ಹೆಂಗೆ ಹಾಡುಗಳು. ನಿನಗ ಕೊಟ್ಟಾರಂತ ಸುಮ್ಮನದೇನು ರಾಜ, ಎಂತದ ನಿನ್ನ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದ್ರ ನನ್ನ ಕುರುಮರಿ ಕೊಡ್ತಿ.
ಹಂಗೇನಿಲ್ರಿ,
ಒಮ್ಮೆ ಎಬ್ಬಿಸಿ ಎಬ್ಬಿಸಿ ಬಿಡಾಕತ್ತಿಯಲ್ಲ ಅವ್ ಕಳ್ದಾರ ಹೋಗಿ.
ಎಲ್ಲ ಅಡ್ರಿ ಹಂಗ ಬರ್ತಾವ.
ಓ ಹೆಣ್ಮಗು ಹೆಣ್ಮಗು.
ಏ ಏ ಪಕ್ಕ ಹೆಂಗ್ಸಪ್ಪ ಎಲ್ಲ ಹೆಣ್ಣ ಅದ್ ಮಾತ್ರ ಅಲ್ಲ ಮತ್ತ.
ಹೇಳ,
ಏ ಮರ ಏನ್ ನಿನ್ ವೇಷ
ಹಗಲು ವೇಷ ನಿಜ ವೇಷ ಅಲ್ಲಿ ಹುಡುಗಿ.
ಅದನ್ನ ತೋರಿಸ್ಬೇಡ, ನಾನು ನೋಡಿ ನೀ ಅಟ್ಟ ಹೇಳ.
ಆ ನೋಡಾಕ ನೋಡಬೇಕದನ್ನ ನೋಡ್ಬೇಕಂತ ಕಾಣಿಸಿರ್ತೇವ, ನೋಡ್ಬೇಕಂತ ಕಾಣಿಸಿರ್ತೇವ ನಾವ.
ಬಿಟ್ರ ಬಿಟ್ರ ನೀ ಇಲ್ಲೇ ಕಳೆದ ಹೋಗಿತ್ತಿ ಮರಯ್ಯ. ಏ ಏನದ
ಏ ಅದೇ ರೀ, ನಮ್ಮ ಕೂದ್ಲ ಪಿನ್ನ ಸೂಜಿ ಇರ್ತಲ್ಲ ಅವರಿ.
ಮೂರ್ ತಿಂಗಳು ಒಮ್ಮೆ ಚೇಂಜ್ ಮಾಡೋದು ನನಗೆ ಇಷ್ಟ ಆಗಂಗಿಲ್ಲ ಬಿಡು ನಿನ್ ಕೆಲಸ. ಎಲ್ಲಿ ಮಾರಿ ಮನಿ ಸಂಧ್ಯಾ?
ನೀವೇನ್ ಬಿಡ್ರಿ ಅವ್ನ ಅವನ ಒಂದು ಸೂಜಿಲೆ ಒಂದು ಔಷಧ ಬಾಟ್ಲಿಗೆ ಸೂಜಿ ಸುಚ್ಚಿ ಇಪ್ಪತ್ನಾಲ್ಕು ಮಂದಿಗೆ ಸೂಜಿ ಮಾಡಿ ಅವನವನ ಅವನವನ ಬೇಕು ಬೇಕಾದ ದುಡ್ಡು ಗಳಿಸೋದು ನಮ್ಮ ಜೀವಮಾನದಾಗ ಗೊತ್ತಿಲ್ಲ.
ಆ ಆ ಆ ಮಾಡಿ ಅವನವನು ಬೇಕಾದ ಅವನು ಅವು ಬೇಕಾ? ಹಾ ಹಾ. ಏ ಯಾರ ಮುಂದ್ರ ಹಿಂಗ ಅಂದಿ ಓ ಮರಯ್ಯ.
ನಾವು ಏನೇ ಇದ್ರು ಯಾವ ಸೀಸನ್ಯಾಗ ಬರಗಾಲ್ನಾಗ ಏನಿರ್ತೈತೆ ಅದನ್ನ ಕೆಲಸ ಮಾಡ್ತೇವೆ, ಬ್ಯಾಸ್ಗ್ಯಾಗ ಅದ ಕೆಲಸ ಮಾಡ್ತೇವೆ.
ಯಾವ ಸೀಸನ್ದಾಗ? ಹೌದು, ಬ್ಯಾಸ್ಗ್ಯಾಗ ಬಾ ಅಂದ್ರ ನೀನು ಎಲ್ಲಾರು ಅವ್ರ ಏನ್ ಇವ್ರು
ಅದು ಬ್ಯಾರೇನೇ ಐತೆ, ಮುಂದೆ ಹೇಳ್ತಾನ ಅದನ್ನ, ಬ್ಯಾರೇನೆ ಹೇಳ್ತಾನ ಮುಂದೆ. ಯಾವ ಸೀಸನ್ನಾಗ ಯಾವ ಕೆಲಸ ಮಾಡ್ತೇವೆ ಅಂದ್ರೆ ಕಟ್ಟದ ಕಡಾಕ ಬಿಡೋರು ನಾವು,
ಒಟ್ಟ ಸಡ್ಲ್ ಸಡ್ಲಿ ಬಿಡಂಗಿಲ್ಲ.
ಸಾಡ್ಲಿ ಬಿಡಂಗಿಲ್ಲ.
ಯಾರ ಮುಂದ್ರ ಹಿಂಗ ಅಂದಿಯೋ ಒಂದು ಸೂಜಿ ಇಪ್ಪತ್ ಮಂದಿಗೆ ಯಾವಾಗ ಮಾಡ್ತೀನಿ ನಾನು? ಅಲ್ಲ, ಒಂದೊಂದು ಸೂಜಿ ಒಬ್ಬೊಬ್ರಿಗೆ ಬದಲು ಮಾಡ್ತೀನಿ. ನಾನು ದನ ಡಾಕ್ಟರ್ ಕಲ್ತು ಬಂದಿಲ್ಲೋ, ನರ್ಸಿಂಗ್ ಕೋರ್ಸ್ ಮುಗಿಸಿ ಬಂದ ಮದರಂಗಿದೀನಿ.
ಹೌದೇನ ನನ್ನ ಮದರಂಗಿ, ನರ್ಸ್ ಕೋರ್ಸ್ ಮುಗಿಸಿದ ಮದರಂಗಿ ಸ್ವಲ್ಪ ಹಿಂದಿನೂ ಕೊಡ್ತಿರು ಇಲ್ಲ ಮುಂದಿನೂ ಕೊಡ್ತಿರು?
ಲೇ ಬೇವರ್ಸಿ ಎಳೆ ಬೇವರ್ಸಿ, ನಾಲ್ಗೆ ಬಿಗಿ ಹಿಡ್ದು ಮಾತಾಡ. ಯಾಕೆ ಏನ್ ನಾಕತ್ತೈತಿ ನಿನ್ ಮೈಯ?
ಹಲೋ ನರ್ಸ್ ಮದರಂಗಿ, ಹಂಗ್ಯಾಕೆ ಹೊಯ್ಕೊಳಕತ್ತಿ ಅವನು ಅವನು?
ಹೇಳ್ರಜಾ.
ನಾ ಅನ್ಬಾರ್ದ್ರ ಏನಂದಿ ನಿನಗ?
ಏನಂದಿ ಏನಂದಿ
ಏನಾರ ಅಂದಿನ ಹೇಳಿ ನೋಡೋನು. ಹಿಂದಿನೂ ಕುಲ್ಲ ಕೊಡ್ತೀವೋ ಇಲ್ಲ ಮುಂದಿನೂ ಕುಲ್ಲ ಕೊಡ್ತೀವೋ ಹಿಂಗ ಕೇಳಿದ್ನಪ್ಪ ನಾ ನಿನಗ.
ಅಂದ್ರ ಕೂದ್ಲಾ ಕೇಳಾಕತ್ತೇನ? ಕೌಸ್ ಕೌಸ್ನ್ಯಾಗ ಇಟ್ಟು ಬಡಿಬೇಡ ಓ ದೋಸ್ತ, ನಾನು ಇಟ್ಟಿಟ್ಟ ಬಂದಿರ್ತೇನೆ ರಗಡ ಮಂದಿಗೆ.
ಹ್ಞೂನೋಪ, ಏನೇನೋ ಮಾತಾಡಕತ್ತಿಲ್ಲ ನನಗ. ಇಲ್ಲ ಇಲ್ಲ ಇಲ್ಲ, ಹಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಎಲ್ ಎಲ್ಲಿ ಬೇಕಾದಲ್ಲಿ ನಿತ್ ನಿತ್ ಕೊಡಾಕ ನನಗೆ ಹುಚ್ಚ ಹಿಡ್ದತ್ತೆ ಅಂತ ತಿಳ್ಕೊಂಡೇನ? ಹಿಕ್ಕಿಕ್ಕಿ ಮನ್ಯಾಗ ಡೆಬ್ಬಿ ತುಂಬಿಟ್ಟಿನ ಬಂದ್ ಒಯ್ ಕೂದ್ಲ ಯಾವ ರೇಟಿಗೆ ತಗೋತಿ?
ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇಲ್ಲದಾರ್ರಿ, ಇಲ್ಲ
ಬಂದಾರಿ
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ,
ಎಲ್ಲಿದಾರ್ರಿ,
ಬಂದಾರಿ ಬಂದಾರಿ
ಬರ್ರಿ.
ಎಲ್ಲಿದಾರ್ರಿ?
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ.
ಎಲ್ಲ ಎಲ್ಲ ಇವ್ರಿ.
ಬಂದೇವ್ರಿ. ಹಲೋ ಮಡ ಹಲೋ ಮದರಂಗಿ ಅವ್ರ,
ಹೇಳ್ರಿ ಸರ.
ನೀವು ಎಂತಾದ ಕೊಡ್ತೀರ ಅದ್ರ ಮ್ಯಾಲ ರೇಟ್ ಫಿಕ್ಸ್ ಮಾಡ್ತೇವೆ. ಕರಿದು ಕೊಡ್ತಿರೋ ಇಲ್ಲ ಬಿಳಿದು ಕೊಡ್ತಿರೋ ಇಲ್ಲ ಉದ್ದು ಕೊಡ್ತಿರೋ ಹಾ ಇಲ್ಲ ಹಾಪ್ ಕೊಡ್ತೀರೋ?
ರೀ ರೀ ಏನ್ರಿ ಅದು ಕೊಡ್ಬೇಕಾದದ್ದು?
ಏ ಭಾಳ ಮುಂದೆ ಹೋಗ್ಬೇಡ್ರಿ ಮೇಡಮ್, ನಾ ಏನು ತಪ್ಪು ತಿಳ್ಕೊಳ ಕೇಳಂಗಿಲ್ಲ ನಿಮಗೆ. ಕೂದ್ಲ ಕೂದ್ಲ
ಓ ಕ್ವಾಲಿಟಿ ನೋಡಿ ಚೆಕ್ ಮಾಡೋ ಅಂದಂಗ ಆಯ್ತು. ಅದನ್ನೇನ ಮಾಡ್ತೀಯೋ ರೂಪ ಕಲ್ಯಾಣ ಕಾರದಂಗ ಡ್ಯಾನ್ಸ್ ಯಾಕೆ ಹೊಡಿಬಾರ್ದು?
ಪಡ್ಯಾವ್ ನಾವನ ಕೌನ್ಸ್ಗ
ಹೊಡಿ ಅವ್ರ ಅಪ್ಪನ.
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಎದ್ದರಲ್ಲ ಕೈ ಮಾಡಿ ಕರೆಯಾಕಿ.
ತಿಂಡಿತ್ತಂದ್ರ
ಕರೆ
ಬಂದ ನಿಂತಾನ ಒಬ್ಬೊಬ್ರ ಬರೇ.
ತಿಂಡಿತ್ತಂದ್ರ ಕಾಯನ್ನು
ಯಾಕ ಅಣ್ಣ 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 ಬಡ ನಾನು
ಕಾಯನ್ನು
ನಾ ಅಲ್ವಾ ನಿನ್ನ ಕೇಳತ್ತಾರ ಅಲ್ಲ ಅಲ್ಲ, ಇದು ನಮ್ಮ ಕಡೆ ಸೀನಿಲ್ಲ.
ಕಾಗಿ
ನಿಮ್ಮವ್ ಗೂಗಿ.
ನಿಮ್ಮಪ್ಪ
ಚುನ್ಮರಿಯನ್ನು ಚುನ್ಮರಿಯನ್ನು ನಿಮ್ಮವ್ ಹೆಣ್ಮರಿ.
ಯಾಕ ಚಿನ್ಮರಿ ನಿಮ್ಮಪ್ಪ ಹೊತ್ತು ಮರೇನ?
ತಿಂಡಿತ್ತಂದ್ರ
ಕರೆ ಕರೆ ಬಾ.
ಬಂದ ಬಿಟ್ಟಿನಿ.
ಅರ್ಬಿ ಕರೆದು ಬಾ.
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಎನ್ನ ಚಂದ ನಾರತವ ಕೂದಲ. ಲಾಭರ ತೋಲಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರಲ್ಲ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪ ಹಚ್ಚಿ ತೊಳೆದಳ ಎಲ್ಲಿ ಚಂದ ನರತವ ಕೂದಲ. ಲಾಭರ ತೋಲಂತ ತೆರೆದಿಟ್ಟಿರ್ತ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ.
ನಡೆದೈತಿ ಸಣ್ಣಂಗಿ ಲೋರಿ, ಮನಸ್ಸ ಗೆದ್ದಾಳ ಈ ಚೋರಿ, ಗೆಜ್ಜಿ ಕಟ್ಟುಕೊಂಡ ಹೆಜ್ಜಿ ಇಡ್ತಾಳ ನೆಲಾನು ಹಂಗ ಸಾರಿ.
ಬಡಿವಾರ ಮಾಡ್ತಾಳ ಭರ್ಜರಿ, ಕುಣದಾಗ ಪಟ ಬಂಗಾರ ರೀ, ಬಂಗಾರ ವರ್ಣದ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳದಾರಿ. ಗದ್ದ ನೋಡಿರ ಈಕೆ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರಿ ಹಂಗ ಮಾಡಿ, ಆಗತೈತಿ ಬಂಗಾರಿ ಹಂಗ ಮಾಡಿ. ಮಾರಿ ಮ್ಯಾಲ ಚಂದ ಕಳಿ ನೋಡುವಂಗ ಆಗತೈತಿ ಒಳ್ಳಿ ಒಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿರು ಪಳ ಪಳ ಹೊಳಿತಾಳು ಕಳ್ಳಿ. ಬಂದರ ಬಿಸುತೈತಿ ಗಾಳಿ, ಬಂದರ ಬರುವಂಗ ಸಂಗಾಳಿ, ಕೈತಂಗ ಕಣ್ಣ ಕರಿ ಕವಳಿ, ಮಾಡಲ ಕೊಯ್ಕಿ ಮ್ಯಾಲ ನಾದಾಳಿ. ಗಲ್ಲ ನೋಡಿರ ನಿನ್ನ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹಂಗ ಮಾಡಿ, ಆಗತೈತಿ ಬಂಗಾರಿ ಹಂಗ ಮಾಡಿ.
ಅಯ್ಯವ್ವ.